ಟೈಡ್ ಮತ್ತು ಮೈಕ್ರೋಲ್ಯಾಂಡ್ ಹಾಗೂ ವಿವೇಕಾನಂದ ಟ್ರಸ್ಟ್ ಧರ್ಮಪುರ ಇವರ ಸಹಭಾಗಿತ್ವದಲ್ಲಿ ಹಿರಿಯೂರು ತಾಲೂಕಿನ ಧರ್ಮಾಪುರ ಹೋಬಳಿಯ ಕಂಡೇನಹಳ್ಳಿ ಪಾಳ್ಯ ಮತ್ತು ಮದ್ದಿಹಳ್ಳಿ ಗ್ರಾಮ ಹಾಗೂ HOSADURGA ತಾಲೂಕಿನ ಶ್ರೀರಾಂಪುರ ಹೋಬಳಿಯ ಮತ್ತೂರು ಎಂಬ ಗ್ರಾಮಗಳನ್ನು ದತ್ತು ಪಡೆದು ಆ ಊರಿನ ಬಡ ಕುಟುಂಬಗಳಿಗೆ ಮತ್ತು ವಯಸ್ಕರ ಮನೆ ಬಾಗಿಲಿಗೆ ಡಿಜಿಟಲ್ ಸೇವೆ ನೀಡುವ ನಿಟ್ಟಿನಲ್ಲಿ ಅವರಿಗೆ ಡಿಜಿಟಲ್ ಸೇವೆಗಳ ಬಗ್ಗೆ ಮತ್ತು ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆ ಕುರಿತು ಅರಿವು ಮೂಡಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ Aadhaar update, Ayushman card, e Shram card, digital voter ID, PAN card ಸೇರಿದಂತೆ ಹಲವು ಆನ್ಲೈನ್ ಸೇವೆಗಳನ್ನು ಜನರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಮತ್ತು ಕೆಲವು ಸೇವೆಗಳನ್ನು ಸಂಪೂರ್ಣ ಉಚಿತವಾಗಿಯೂ ಸಹ ನೀಡಲಾಯಿತು. ಇಂತಹ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಗಳ ಹಾಗೂ ಆನ್ಲೈನ್ ಸೇವಾಕರ್ತರ ಬಗ್ಗೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ನಾವು ಹೊರಗೆ ಹೋಗಿ ಮಾಡಿಸ್ಕೊಳ್ಳೋದಕ್ಕೆ ನಾವು ಆ ಟೈಮ್ ಇದ್ದು ನಮಗೆ ಹೋಗಕ್ ಆಗಲಿಲ್ಲ. ನಾವು ಇಲ್ಲಿ ನಮ್ಮ ಕಡೆಗೆ ಜನ ಬಂದಾರೆ, ಮಾಡಿಕೊಟ್ಟಾರೆ. ಮನೆ ಮನೆ ಮಕ್ಳಿಗೆ ಬಂದು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಾರೆ. ನಮಗೆ ಹೊರಗೆ ಹೋಗಿ ದುಡಿ ಮಾಡೋಕ್ಕೆ ಟೈಮ್ ಇಲ್ಲ.
ಕಾಲು ನೋವಿನವರು
ನಮಗಿಲ್ಲೇ ಕಾಲು ನೋವಿನವರು, ಕೈ ನೋವಿನವ್ರು ಬಂದು ಇಲ್ಲಿ ಮಾಡಿಕೊಟ್ಟಾರೆ. ನಮಗೆ ಅನುಕೂಲ ಐತೆ, ನಾವು ಇಲ್ಲೇ ಮಾಡಿಸ್ಕೊಂಡ್ವಿ.
ಮಾಡಿಕೊಟ್ಟವ್ರೆ.
ಸರ್, ಈಗ ಏನಂದ್ರೆ ನಾವು ಬೇರೆ ಕಡೆ ಹೋಗ್ತಿದ್ವಿ, ನಮ್ಮವೆಲ್ಲ ಡಿಜಿಟಲ್ ಏನು ಡಾಕ್ಯುಮೆಂಟ್ಗಳು ಬೇಕಿದ್ರು ಅಲ್ಲಿಗೆ ಹೋಗ್ತಾ ಇದ್ವಿ. ಈಗ ನಮ್ಮೂರಿಗೆ ಬಂದು ತುಂಬಾ ಅನುಕೂಲ ಆಗತ್ತೆ. ಯಾಕಂದ್ರೆ ನಾವು ಕೆಲ್ಸಕ್ಕೆ ಹೋಗಿರ್ತೀವಿ, ಕೆಲಸ ಬಿಟ್ಟು ಬೇರೆ ಕಡೆ ಹೋಗಕ್ಕಾಗಲ್ಲ. ಈ ಕೆಲಸ ಮುಗಿಸ್ಕೊಂಡ್ಬಂದು ನಮ್ಮವೆಲ್ಲ ಕೆಲಸಗಳನ್ನ ಆಧಾರ್ ಕಾರ್ಡ್ ತಿದ್ದುಪಡಿ ಅವೆಲ್ಲ ಮಾಡಿಸ್ಕೊಂಡ್ ಬಂದಿದ್ವಿ. ಇದರಿಂದ ನಮಗೆ ತುಂಬಾ ಅನುಕೂಲ ಆಗತ್ತೆ. ಬೇರೆ ಕಡೆ ಹೋಗಿ ಈಗ ನಾವು ಆಟೋ ಇಟ್ಕೊಂಡು ಬಸ್ ಇಟ್ಕೊಂಡು ಹೋಗಿ ಬಂದು ನಮ್ಗೆ ತುಂಬಾ ತ್ರಾಸಾಗೋದು, ತುಂಬಾ ಅನುಕೂಲ ಆಗತ್ತೆ. ಅವ್ರು ಪಾಪ 4 ಗಂಟೆಗೆ ಬಂದ್ಬಿಟ್ಟು ಇಲ್ಲಿವರೆಗೂ ಕೆಲಸ ಮಾಡ್ಕೊಟ್ಟವ್ರೆ. ಸುಮಾರು ಜನಕ್ಕೆ ಅನುಕೂಲ ಆಗತ್ತೆ. ಬೇರೆ ಕಡೆ ಹೋಗಿದ್ರೆ ಬಸ್ ಚಾರ್ಜು, ಆಟೋ ಚಾರ್ಜು ಮತ್ತೆ ಅಲ್ಲಿ ಜಾಸ್ತಿ ದುಡ್ಡು ತಾಮರು. ಇವ್ರು ನಮಗೆ ಕಡಿಮೆ ದುಡ್ಡಲ್ಲಿ ಮಾಡ್ಕೊಟ್ಟಿದ್ದಾರೆ. ಅಲ್ಲಿದ್ದ ನಮ್ಗೆ ಬಸ್ ಚಾರ್ಜು ಉಳೀತು, ಆಟೋ ಚಾರ್ಜು ಉಳೀತು, ಮತ್ತೆ ಹೋಗಕ್ಕೆ ಟೈಮು ಉಳ್ದೈತೆ ಮತ್ತು ದುಡ್ಡು ಕಡಿಮೆ ಆಗೈತೆ. ಕಡಿಮೆ ದುಡ್ಡಿಗೆ ಮಾಡ್ಕೊಟ್ಟಿದ್ದಾರೆ.
ಈ ವೇಳೆ ಟೈಡ್ ಸಂಸ್ಥೆಯ ಮೇಲ್ವಿಚಾರಕರಾದ ರಂಗಸ್ವಾಮಿ, ಮೆಂಟರ್ ಸಂತೋಷ್, ವಿವೇಕಾನಂದ ಟ್ರಸ್ಟ್ನ ಸಹಚರರು ಮಾಡದಕೇರಿ ಎಸ್ ಚಿದಾನಂದ್, ಕಿರಣ್ ಕೋಡಿಹಳ್ಳಿ, ಶರತ್ ಡಿಪಿ ದೇವಪುರ, ಮದಿಹಳ್ಳಿ ಸಿದ್ದೇಶ್, ಶಶಿಕುಮಾರ್ ಯಲ್ಲದಕೇರಿ, ಅಜಯ ಅಂಬಲಗೇರಿ, ನಿರಗುಂದ ಬಸವರಾಜ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಅಂತ. ನನ್ನ ಊರು, ಸ್ವಂತ ಊರು ಖಂಡನಹಳ್ಳಿಪಾಳ್ಯ, ಹಿರಿಯೂರು ತಾಲೂಕು, CHITRADURGA ಜಿಲ್ಲೆ. ನಮ್ಮ ಊರು ಕುಗ್ರಾಮ. ಯಾಕಂದ್ರೆ ಇಲ್ಲಿ ಯಾವುದೇ ಬಸ್ಸಿನ ಸೌಲಭ್ಯ ಇರೋದಿಲ್ಲ. ಒಂದು ಬಸ್ ಇದೆ, ಅದು ಪ್ರಾಪರ್ ಟೈಮ್ ಬೆಳಿಗ್ಗೆ ಬರುತ್ತೆ ಮತ್ತೆ ನೈಟು ಬರುತ್ತೆ. ಆದರೆ ಇಲ್ಲಿ ಜನಗಳು ಕೆಲವೊಂದು ಸರ್ವಿಸ್ಗಳನ್ನು ತಗೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ ತಮ್ಮ ಒಂದೊಂದು ದಿನದ ಅವಧಿಯನ್ನ ಮೀಸಲಿಟ್ಟು ಕ್ಯಾಸ್ಟು, ಇನ್ಕಮ್ಮು ಅಥವಾ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ನ ಲಿಂಕ್ ಮಾಡಿಸೋದೆಲ್ಲ ತುಂಬ ತೊಂದರೆ ಆಗ್ತಿತ್ತು. ಒಂದು ಎರಡು ದಿನ ಹೋಗಿ ವಾಪಸ್ ಬರ್ತಾ ಇದ್ರು. ಅಂತಹ ಹಲವಾರು ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಈ ಒಂದು ಡಿಜಿಟಲ್ ಸೇವಾ ಕೇಂದ್ರದಿಂದ ನಮಗೆ ನಮ್ಮ ಹಳ್ಳಿಗೆ ಒಂದು ಒಳ್ಳೆ ಸೇವೆಯನ್ನ ಕೊಟ್ಟಿದ್ದಾರೆ. ನೂರಾರು ಜನಗಳಿಗೆ ಅನುಕೂಲ ಆಗಿದೆ. ಇದರಿಂದ ತುಂಬಾ ಜನಗಳು ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ದಯವಿಟ್ಟು 6 ತಿಂಗಳಿಗೆ ಒಮ್ಮೆ ಆದರೂ ಇಂತಹ ಒಂದು ಸರ್ವೀಸು ನಮ್ಮ ಊರಿಗೆ ಬರಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾರೆ. ಹಾಗೂ ಈ ಒಂದು ಸೇವೆಯನ್ನು ಕೊಟ್ಟಿರುವ ಮೈಕ್ರೋಲ್ಯಾಂಡ್ ಫೌಂಡೇಶನ್ ಮತ್ತೆ ಈ ಒಂದು ಟೈಡ್ ಕಂಪ್ನಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತೆ ಎಲ್ಲ ನಮ್ಮ ಗೆಳೆಯರ ಬಳಗದ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಕಿರಣಣ್ಣ, ಏನೇನ್ ಸರ್ವಿಸ್ ಅವ್ರಿಗೆ ರಿಟರ್ನ್ ಕೊಡ್ಬೇಕಲ್ಲ, ಪಕ್ಕ ಬರೆಯೋದು.
ದಯವಿಟ್ಟು ನಾವು ನಿಮ್ಮ ಕಂಪ್ನಿಗೆ ಇನ್ನೊಂದ್ಸಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಪ್ರತಿ 6 ತಿಂಗಳಿಗೊಮ್ಮೆ ಆದರೂ ನಮ್ಮ ಊರಿಗೆ ಬಂದು ಈ ತರದ ಒಂದು ಸೇವೆಯನ್ನ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ನಮ್ಮ ಏನು ಯುವಕರು ಬಂದಿದ್ದಾರೆ ಇವತ್ತು ಎಲ್ಲದಕೆರೆ, ಮಾಡದಕೆರೆ, ಮದ್ದಿಹಳ್ಳಿ ಮತ್ತೆ ಲಕ್ಷ್ಮೀಪುರ, ಕೆಲವು ಹಳ್ಳಿಗಳಿಂದ ಬಂದಿದ್ದಾರೆ. ಇವರೆಲ್ಲ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸಿಮ್ ಕಾರ್ಡ್, ECM card ಮಾಡ್ಕೊಡ್ತಾವ್ರೆ.
E Shram card, E Shram, Ayushman card,
ECM card ಅಂತೆಲ್ಲ ಡಿಜಿಟಲ್ ಎಲ್ಲ, ಆಯುಷ್ಮಾನ್ ಭಾರತ್ ಎಲ್ಲ ಎಲ್ಲ ಒಳ್ಳೆ ಅನುಕೂಲ ಮಾಡ್ತಾ ಇದ್ದಾರೆ ಜನಗಳಿಗೆ, ಪ್ರಜೆಗಳಿಗೆ. ಹಳ್ಳಿ ಹಳ್ಳಿಗೂ ಬಂದು ಸೇವಾ ಕೇಂದ್ರಗಳು ಶುರು ಮಾಡಿ ಒಂದು ಅನುಕೂಲ ಆಗ್ತದೆ ಇವ್ರಿಗೆಲ್ಲ. ಧನ್ಯವಾದಗಳು. ನಮ್ಮ ಗ್ರಾಮಕ್ಕೂ ಬಂದು ಈ ಥರದ್ದೆಲ್ಲ ಅನುಕೂಲಗಳಿದ್ದಾವೆ. ಆಧಾರ್ ಕಾರ್ಡ್ ಸೇವೆ, ration card, PAN card, voter ID, ಜಾತಿ ಪಹಣಿ, ಕಾರ್ಮಿಕ ಕಾರ್ಡು, ಬಸ್ ಪಾಸು, ವಾಹನ ವಿಮೆ, ಡಿಜಿಟಲ್ ವಿಮೆ, ಆಧಾರ್ ಕಾರ್ಡು, PM Kisan ಯೋಜನೆ, ಈ ಥರದ ಅನೇಕ ಡಿಜಿಟಲ್ ಉಪಯೋಗಗಳಿದ್ದಾವೆ. ಇವನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಎಲ್ಲ ನಾಗರಿಕರಲ್ಲಿ ಮತ್ತು ನಮ್ಮ ಗ್ರಾಮಸ್ಥರಲ್ಲಿ ಮತ್ತು ನಮ್ಮ ರೈತಾಪಿ ವರ್ಗದಲ್ಲಿ, ಕೆಳವರ್ಗದಲ್ಲಿ ಎಲ್ಲ ಜನಗಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಟೈಡ್ ಮತ್ತು
ಮೈಕ್ರೋಲ್ಯಾಂಡ್.
ಮೈಕ್ರೋಲ್ಯಾಂಡ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ಅಜ್ಜಿ, ಗೃಹಲಕ್ಷ್ಮಿ ದುಡ್ಡು ಬರ್ತೈತಾ?
ಬರೋದು 2 ತಿಂಗಳು, ಒಂದು ತಿಂಗಳದಾಗ ಬಂದಿತ್ತು.
ಹೋದ ತಿಂಗಳು ಬಂದಿತ್ತಲ್ಲ, ಕರೆಕ್ಟಾಗಿ ಬರ್ತೈತೆ. ಅವ್ರು ಹಾಕ್ದಾಗೆಲ್ಲ ಬರ್ತೈತೆ, ಒಟ್ಟು ಎಲ್ಲರಿಗೂ ಬಂದಂಗೆ ಬರ್ತೈತಿ.
ಹೆಂಗ ನಮಗೆ ಬಂದಿಲ್ಲ.
ಅಕ್ಕಿ ದುಡ್ಡು,
ಅಕ್ಕಿದು ಬಂದಿಲ್ಲ.
ಸಿಲಿಂಡ್ರು ಐತಾ? ಸಿಲಿಂಡ್ರ್ ಇಲ್ವಾ ನಿಮ್ಮದು?
ಸಿಲಿಂಡ್ರು ಇಲ್ಲ, ಇತ್ತು.
ಹ್ಞೂ.
ಮಕ್ಕಳು ಕಿತ್ಕೊಂಡವ್ರೆ, ನನಗಿಲ್ಲ.
ಬೇಕಾಗಿರೋ
ತಿರ್ಗಾ
ಇವರು ಸಿದ್ದೇಶ್ ಸರ್ದು ಇಲ್ಲೇ ಶಾಪ್ ಇದೆಯಲ್ಲ, ಅಲ್ಲಿ ನೀವು ಈ ಶ್ರಮ ಕಾರ್ಡ್ ಒಂದು ಮಾಡಿಸ್ಬಿಟ್ಟು ಸಿಲಿಂಡ್ರಿಗೆ ಹೊಸ್ದಾಗಿ ಅರ್ಜಿ ಹಾಕ್ರಿ ನೋಡೋಣ.
ಇದು
ಅವ ಹಾಕಿ ಕೊಟ್ಟು ಬಂದಿದ್ದೆ.
ಹ್ಞೂ.
ಇಲ್ಲೇ ಇಲ್ಲೇ.
ಇಲ್ಲ.
ಐತಲ್ಲ ಧರ್ಮಪುರ, ಅಜ್ಜಿನೂ ಕೊಟ್ಟು ಬಂದಿದ್ದು ಐತಿ ಬಂದು.
ಒಂದು ನಿಮಿಷ ಕೇಳು ಗುರು, ಸೈಕಾಲಜಿ ಅರ್ಥ ಮಾಡ್ಕೊ.
ಬರುತ್ತೆ ಅದು, ಅದನ್ನ ಫಾಲೋ ಅಪ್ ಮಾಡ್ತಾರೆ ಸಿದ್ದೇಶ್ ಸರ್, ಗೊತ್ತಲ್ಲ.
ಅರ್ಥ ಆಯ್ತಾ? ನಾನು ಹೇಳಿದ ನಾನು ಎಷ್ಟು ಇದ್ರೂ ಅದು ಅಸ್ತಾಗ ಯಾರೋ ಪರ್ಸನ್ ಹೇಳ್ತಾರೆ.
ಇನ್ನೇನಿಲ್ಲ, ಅಂಗಡಿ ಹೊಸ್ದಾಗಿ ಈಗ ಶಾಪ್ ಮಾಡ್ತಿದಾರೆ ಅವರು, ಅವರು ಫಾಲೋ ಅಪ್ ಮಾಡ್ತಾರೆ ಅದನ್ನ.
ಅದು
ಒಂದಿನದ ಕೆಲಸ ವೇಸ್ಟು, ಅಮೌಂಟ್ ವೇಸ್ಟು.
ಕೆಲಸ ವೇಸ್ಟು ಮತ್ತೆ.
ಅಲ್ಲಿ ಹೆಚ್ಚು ಕಡಿಮೆ ಪಕ್ಕದಲ್ಲೇ ಇವಾಗ ನೀವು ಇಲ್ಲಿಂದ ನೀವು ಬಟ್ಟೆ ಹಾಕೊಂಡು ಹೋಗೋಷ್ಟೊತ್ತಿಗೆ ಟೈಮೇ ಆಗುತ್ತೆ, ಒಂದಿನದ ಕೆಲಸನೇ ವೇಸ್ಟು.
ಇಲ್ಲಿ ಹತ್ರ ಇರುತ್ತೆ ಊರಾಗ. ಹ್ಮ್ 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 ಕೆಲಸ ವೇಸ್ಟ್.
ಒಂದು ಜೆರಾಕ್ಸ್ ಮಾಡಿಸ್ಬೇಕು ಅಂದ್ರೆ ನೀವು ಇಲ್ಲೆಲ್ಲೂ ಹತ್ರದಲ್ಲಿ ಎಲ್ಲೂ ಜೆರಾಕ್ಸ್ ಮಾಡಿಸಲ್ಲ, ಧರ್ಮಪುರ ಅಥವಾ ಬೇರೆ ಊರಿಗೆ ಹೋಗ್ಬೇಕು ಅಲ್ವಾ?
ಹ್ಮ್ ಹ್ಮ್
ಪಕ್ಕದಲ್ಲಿ ಇವಾಗ ಇವ್ರ ಕೈ ಕೊಟ್ಟೋದ್ರು ನೀವು ಹೊಲಕ್ಕೆ ಹೋಗಿ ಬಂದ್ರು ಒಂದು OTP ತಗೊಂಡು ಮಾಡ್ಕೊಡ್ತಾರೆ.
ಮಾಡ್ಕೊಡ್ತಾರೆ. ನಾವೇನು ಇರ್ಲೇಬೇಕಮ್ಮಂಗಿರಲ್ಲ, ಏನಿಲ್ಲ, ಎಲ್ಲಾರು ಕೊಟ್ಟು.
ಹಾಂ, ಮಾಡ್ಕೊಡ್ತಾರೆ. ನಿಮ್ಮ ಅಕ್ಕಪಕ್ಕ ಇರೋ ಜನಗಳಿಗೂ ಹೇಳ್ರಿ, ನಿಮಗೆ ಗೊತ್ತಿರೋರ್ಗೂ ಹೇಳ್ರಿ, ಎಲ್ಲ ಸ್ಕಾಲರ್ಶಿಪ್ಪು ಎಲ್ಲ ಪ್ರತಿಯೊಂದು ಮಾಡ್ಕೊಂಡು ಕೊಡ್ತಾರೆ ನೋಡಿರಿ.
ಹ್ಮ್, ಆಯ್ತು. ಹ್ಮ್
ಈಗ ಇನ್ಸೂರೆನ್ಸು ಮಾಡ್ಕೊಡ್ತಾರೆ. ಇನ್ಸೂರೆನ್ಸ್ ಮೀನ್ಸ್ ವೆಹಿಕಲ್ ಇನ್ಸೂರೆನ್ಸ್, ಗಾಡಿ ಇನ್ಸೂರೆನ್ಸು ಎಲ್ಲದೂ ಮಾಡಿಕೊಡ್ತಾರೆ.
ಹ್ಮ್
ಸಾಧ್ಯವಾದ್ರೆ ನಮಗೂ ಲೈಫ್ ಇನ್ಸೂರೆನ್ಸು ಮಾಡ್ಕೊಂಡು ಕೊಡ್ತಾರೆ. ಅವ್ರ ಏಜೆಂಟ್ಗಳು ಕಾಂಟ್ಯಾಕ್ಟ್ ಇರ್ತಾರೆ, ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್
ಅವ್ರು ಮಾಡೋಕ್ಕಾಗದಿದ್ರೆ ಬೇರೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಮಾಡ್ಕೊಡ್ತಾರೆ. ನಿಮ್ಗೆ ಏನೇ ಸರ್ವಿಸ್ ಬೇಕು ಅಂದ್ರೂ ಅವ್ರನ್ನ ಕೇಳಿ ಬೇರೆ ಕಡೆ ಹೋಗ್ರಿ.
ಹ್ಮ್ ಆಯ್ತು ಹೇಳಪ್ಪ, ಇದ್ದೂರಾಗಾದ್ರೆ ಇನ್ನೂ ಒಳ್ಳೇದೇ ತಾನೇ, ಬೆಸ್ಟ್ ಇನ್ನಾನ.
ಹಾಂ, ಅದೇ ಅದೇ ಇದ್ದೂರಾಗಾದರೆ ಒಳ್ಳೇದೇ.
ಹ್ಮ್ ಹ್ಮ್
ಈಗ ಒಂದು ಸ್ವಲ್ಪ ಅವೇರ್ನೆಸ್ ಮೂಡಿಸೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಆಯ್ತು.
ಹ್ಞೂ,
ಒಬ್ರಿಗೊಬ್ರು ಗೊತ್ತಾದೇ ಆಗುತ್ತೆ. ಯಾರನ್ನ ಹಿಂಗ್ ನಾವು ಮಾಡ್ಸಿದೀವಿ ಅಂದ್ರೆ ಇನ್ನೊಬ್ರಿಗೆ ಗೊತ್ತಾಗುತ್ತೆ.
ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ?
ಹ್ಞೂ, ಮಾಡ್ಸಿದೀವಿ.
ಆಯುಷ್ಮಾನ್ ಕಾರ್ಡ್, ಈ ಶ್ರಮ್ ಕಾರ್ಡು, ಈ ಶ್ರಮ್ ಕಾರ್ಡಿಂದ 100 ರೂಪಾಯಿ ಖರ್ಚು ಮಾಡಿದ್ರೆ 100 ರೀತಿ ಯೋಜನೆಗಳು ಸಿಗ್ತವೆ, 100 ಬೆನಿಫಿಟ್ ಸಿಗ್ತವೆ.
ಅವ್ನು ಮಾಡ್ಸಿಲ್ಲ. ಹ್ಮ್
ಈ ಶ್ರಮ್ ಕಾರ್ಡ್ ಬಂದುಬಿಟ್ಟು ನಿಮಗೆ ಬೈ ಚಾನ್ಸ್ ಏನಾದರೂ ಆಕ್ಸಿಡೆಂಟ್ ಏನಾದರೂ ಆಯಿತು, ನಿಮಗೆ ಕೈಯೋ ಕಾಲು ಏನೋ ಆಗೋದು ಬೇಡ, ಆ ಥರ ಏನಾದರೂ ಆಯ್ತಂದರೆ 1ರಿಂದ 1.5 ಲಕ್ಷ ಹಾಸ್ಪಿಟ್ಲ್ ನಿಂತಲ್ಲ, ಹಾಸ್ಪಿಟ್ಲಿಗೆ ಬಂದುಬಿಟ್ಟು ಆಯುಷ್ಮಾನ್ ಇದು ಬಂದುಬಿಟ್ಟು ನಮಗೆ ಸೆಕ್ಯೂರ್ಡ್ ಆಗಿರೋ ಒಂದು ಕಾರ್ಡು, PM ಇದು ಪ್ರಧಾನಮಂತ್ರಿ ಕಡೆಯಿಂದ ಈ ಶ್ರಮ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ.
ಹ್ಮ್ ಅದೇ ಒಟ್ಟು ಹಾಸ್ಪಿಟ್ಲಿಂದಕ್ಕೆ ಅನ್ವಯಿಸುತ್ತೆ. ಹ್ಮ್ ಹ್ಮ್
ಈ ಶ್ರಮ್ ಕಾರ್ಡ್ ಬಂದುಬಿಟ್ಟು ನೀವೇನಾದರೂ ಕೆಲಸ, ನೀವು ಯಾವ್ದಾದ್ರು ಒಂದು ಕೆಲಸದ ಬಗ್ಗೆ ಆಸಕ್ತಿ ಇದೆ ಅಂದರೆ, ಅದ್ರ ಬಗ್ಗೆ ನಮಗೆ ನಾಲೆಡ್ಜ್ ಇಲ್ಲ ಅಂದರೆ ಟ್ರೈನಿಂಗ್ ಕೊಡ್ತಾರೆ. ನಾನೊಂದು ಉದ್ಯೋಗ ಮಾಡಬೇಕು ಅಂತಂದು ಆ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್
ಮತ್ತು ಅದ್ರ ಕಡೆಯಿಂದ ನೇರ ಸಾಲ ಕೊಡಿಸ್ತಾರೆ ಗೌರ್ಮೆಂಟ್ ಕಡೆಯಿಂದ, ಬ್ಯಾಂಕ್ ಕಡೆಯಿಂದ.
ಹ್ಮ್
ಅದಾದಮೇಲೆ PM Kisan Maandhan ಯೋಜನೆ ಅಂತ ಬರುತ್ತೆ.
ಹ್ಮ್
ತಿಂಗಳ 3,000 ದುಡ್ಡು ಬರುತ್ತೆ 60 ವರ್ಷ ಆದಮೇಲೆ.
ಹ್ಮ್
ಈ ಥರ ಎಲ್ಲ ಬೆನಿಫಿಟ್ಸ್ ಇದ್ದಾವೆ.
ಹ್ಮ್
ಈ ಶ್ರಮ್ ಕಾರ್ಡ್ ಇದ್ರೆ 3000 ಬರುತ್ತೆ, ಈ
ಹ್ಞೂ
ಹ್ಮ್
ಶ್ರಮ್ ಕಾರ್ಡ್ ಇಲ್ಲ ಅಂತಂದ್ರೆ 800 ರೂಪಾಯಿ ಬರುತ್ತೆ.
ಹ್ಞೂ ಹಂಗೆ ಅದಾದಮೇಲೆ ಹಾಂ,
ಈಗ 60 ವರ್ಷ ಆದ್ಮೇಲೆ ಮಾಡಿಸ್ಕೋಬೇಕಲ್ಲ, ಯಾಕಂದ್ರೆ ಅವಾಗ ಮಾಡ್ಸಕ್ ಹೋದ್ರೆ 58 ವರ್ಷ ಆದ್ಮೇಲೆ ಕಾರ್ಡ್ ಮಾಡಕ್ ಬರಲ್ಲ.
ಹ್ಮ್ ಬರಲ್ಲ, ಈಗ ಮುಂಚೆನೆ ಮಾಡ್ಬೋದು.
ಈ ಮುಂಚೆ ಮಾಡಿಸಿಟ್ಕೊಂಡಿದ್ರೆ,
ಇವಾಗಿದ್ದೇ ಮಾಡಿಸ್ಕೊಂಡು ಪ್ರತಿ ವರ್ಷ.
ಇವಾಗ ಮಾಡಿಸ್ಕೊಳ್ರಿ.
ಯಾಕಂದ್ರೆ
ಮಾಡಿಸ್ಕೋಬೋದಾ?
18 ವರ್ಷದಿಂದ 59 ವರ್ಷದೊಳಗೆ ಯಾರಿದಾರ ಪ್ರತಿಯೊಬ್ಬರು ಈ ಶ್ರಮ್ ಕಾರ್ಡ್ ಇಂಪಾರ್ಟೆಂಟ್,
ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಆದ್ರೆ ಸರ್ಕಾರ ಚೇಂಜ್ ಆದ್ರೆ ತೆಗೆದಾಕ್ತಾರೆ.
ಹ್ಮ್ ಹ್ಮ್.
ಮಾಡಿಸ್ಕೊಂಡ್ರೆ ಬೆನಿಫಿಟ್ ಇದೆ.
ಹಾಸ್ಪಿಟ್ಲ್ ಕಾರ್ಡ್ ಐತೆ, ಹಾಸ್ಪಿಟ್ಲ್ ಕಾರ್ಡು ಅಂತ ಬರುತ್ತೆ.
ಇಲ್ಲ, ಕಾರ್ಡ್ ಇಲ್ಲ.
5 ಲಕ್ಷ ರೂಪಾಯಿ ಮುಂಟವ ಎಲ್ಲ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳ ಕ್ಲೀನಾಗೆ ನೋಡಿ ಕಳಿಸ್ತಾರೆ ಫ್ರೀಯಾಗಿ. ಅಲ್ಲಿ 80 ರೂಪಾಯಿ ತಗೊಂಡು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಅಕ್ಕಿ ಕಾರ್ಡ್ ತಗೊಂಡು ಕೊಲ್ಲಾಪುರದಮ್ಮ ಗುಡಿ ತಕ್ ಬಾ, ಮಾಡ್ಕೊಡ್ತೀವಿ. ಈಗ ನಾವೇ ಮಾಡ್ಕೊಡ್ತೀವಲ್ಲ.
ಇವ್ರೇ ಮಾಡ್ಕೊಡ್ತಾರ ಹೋಗ್ಲಿ.
ಅದಾರ ಈಗ 3 ಜನ ಅದಾರೆ, ಮಾಡ್ತಿದಾರೆ.
ಫೋನ್ ನಂಬರ್ ಏನ್ ಬ್ಯಾಡ.
ನಿಂದ್ ಆಧಾರ್ ಕಾರ್ಡು, ನಿಂದ್ ಅಕ್ಕಿ ಕಾರ್ಡು ಅವೆರಡು ತಗೊಂಡ್ ಹೋಗು, ಹೆಬ್ಬೆಟ್ ತಗೊಂಡು ನಿನಗೆ ಹಾಸ್ಪಿಟ್ಲ್ ಕಾರ್ಡ್ ಮಾಡ್ಕೊಡ್ತಾರೆ. ಈಗ್ಲೇ ಕಾರ್ಡು ಕೊಡ್ತೀವಿ, ಅದ್ ಇಸ್ಕೊಂಡು ಹಾಸ್ಪಿಟ್ಲ್ಗಳು ತೋರಿಸ್ಕೊಂತೇನಾರ ಆದಾಗ ಎಲ್ಲಾ ತರದ ಸರ್ವಿಸು ಕೊಡ್ತಾರೆ.
ಇನ್ನೊಂಚೂರು ಬರ್ಲಾಕಿದ್ ಇನ್ನೊಂಚೂರು ಬರ್ಲಾಕಿ.
ಅಲ್ಲಿ ಹೋಗ್ಬಿಟ್ಟು ಸರ್ವಿಸ್ ತಕೊಳ್ರಿ. ಸರಿ, ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಮನೆಗೆ ಇರ್ಬೇಡ್ರಿ. ಮನೆಗೆ ಇದ್ರಿ ಅಂದ್ರೆ ನಿಮ್ಗೆ ಏನು ಗೌರ್ಮೆಂಟ್ ಸವಲತ್ತುಗಳು ಸಿಕ್ಕಲ್ಲ. ಸರ್ಕಾರ ಇವಾಗ ಏನೇ ಬಿಟ್ರು ಕೂಡ ಇವಾಗ ಡೈರೆಕ್ಟಾಗಿ ನಿಮ್ಮ ಹೆಸ್ರಿಗೆ ಹಾಕಲ್ಲ, ಎಲ್ಲದನ್ನು ಕೂಡ ಆನ್ಲೈನಾಗೆ ನೀವು ಎಂಟ್ರಿ ಮಾಡಿಸ್ಬೇಕು, ಅವಾಗಲೇ ದುಡ್ಡು ಬರೋದು. ಸಿಲಿಂಡರ್ ದುಡ್ಡು, ಅಕ್ಕಿ ದುಡ್ಡು ಎಲ್ಲ ಬರ್ತೈತಲ್ಲ, ಗೊತ್ತಾಯ್ತಾ?
ಅಕ್ಕಿ ದುಡ್ಡು ಈಗ 3 ತಿಂಗಳು ಕೊಟ್ಟಿಲ್ಲ.
3 ತಿಂಗಳು ಸರ್ಕಾರ ಹಾಕಿಲ್ಲ, ಮುಂದಿನ ತಿಂಗಳು ಎಲ್ಲದು ನಿಂತಿರೋದೆಲ್ಲ ಹಾಕುತ್ತಂತೆ. ಹೋದ ತಿಂಗಳು ಗುರುಲಕ್ಷ್ಮಿದ್ ಬಂತಾ? ಒಂದು ಸಂಬಳ ಬಂದಿತ್ತಾ?
ಈಗ 3 ತಿಂಗಳಾಗೈತೆ ಸಂಬಳ ಬಂದು.
ಹೋದ ತಿಂಗಳು ಬಂದಿತ್ತಲ್ಲ,
ಹ್ಞೂ, ಹೋದ ತಿಂಗಳು ಬಂದು.
ಚೆಕ್ ಮಾಡ್ಸಕ್ಕೆ ಹೇಳಿ ಬಂದಲ್ಲಿ.
ಈ ತಿಂಗಳು ಇನ್ನೂ ಬಂದಿಲ್ಲ. ಹೋದ ತಿಂಗಳದು ಈ ತಿಂಗಳದು ಇನ್ನು 2 ತಿಂಗಳದ ಈ ತಿಂಗಳು ಹಾಕ್ತಾರೆ.
ಹ್ಞೂ. ಹಾಂ
ನಿನಗೆ ದುಡ್ಡು ಬೇಕಾ ಎಬೆಟ್ ಕೊಟ್ಟು ದುಡ್ಡು ಬಿಡಿಸ್ಬೋದು. ಗೌರ್ಮೆಂಟ್ ನಾವ್ ಏನಾರ ಸ್ಕೀಮ್ಗಳು ಓಪನ್ ಆದ್ವಾ ಎಲ್ಲಾ ತರ ಸ್ಕೀಮ್ನು ಅವರು ಅಲ್ಲೇ ಅರ್ಜಿ ಹಾಕಿ ಕೊಡ್ತಾರೆ ನಿನಗೆ.
ಹಾಂ
ಕಂಡನಹಳ್ಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಮಾಡೋ ಕೆಲಸ ಬಿಟ್ಟು ಆಮೇಲೆ ದನ ಕರುಗಳ್ನ ಮನೆ ತಕ್ಕ ಕಟ್ಟಾಕಿ ಹೋಗ್ಬೇಡ.
ಹಾಂ
ಇನ್ಮೇಲೆ ಅವರೆಲ್ಲ ಮಾಡ್ಕೊಡ್ತಾರೆ. ನೀವು ಹೋಗಿ ಕ್ಲೀನಾಗಿ ಚಿದಣ್ಣ ಅಂಗಡಿ ನೋಡಿದಿರಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಪಾಪ ಇಂಥದ್ದು ಬಿಟ್ಟಾರಂತಲ್ಲ ನಂದೊಂದು ಮಾಡಿಕೊಡು ಅಂದ್ರೆ ಅವ್ರು ಡಾಕ್ಯುಮೆಂಟ್ ಹೇಳ್ತಾರೆ, ಆಧಾರ್ ಕಾರ್ಡ್ ತಂಬರಜ್ಜಿ, ರೇಷನ್ ಕಾರ್ಡ್ ತಂಬರಜ್ಜಿ ಅಂತ.
ಹಾಂ. ಹ್ಞೂ,
ಅವ್ನ್ ತಕ್ಕಂದು ಹೋಗಿ ಮಾಡಿಸ್ಕೊಂಬಂದು ಸರ್ವಿಸ್ ತಗೊಳ್ರಿ ನಿಮ್ಮೂರಾಗೆ.
ಇಲ್ಲೇ ನಮ್ಮೂರಾಗೆ.
ಅಲ್ಲಿ ನಾವಿವತ್ತು ಯಶಸ್ವಿಯಾಗಿ ಖಂಡೇನಹಳ್ಳಿ ಪಾಳ್ಯದಲ್ಲಿ ನಾವಿವತ್ತು ಯಶಸ್ವಿಯಾಗಿ ಹಳ್ಳಿಯನ್ನು ಡಿಜಿಟಲೀಕರಣದತ್ತ ಇನ್ಫಾರ್ಮೇಶನ್ ಕೊಟ್ಟು ಮತ್ತೆ ಅವರಿಗೆ ಬೇಕಾದಂತ ಸೌಲಭ್ಯಗಳನ್ನ ಒದಗಿಸಕ್ಕೆ ಹೆಲ್ಪ್ ಮಾಡಿದಂತ ಈ ಊರಿನ ಗ್ರಾಮಸ್ಥರಿಗೂ, ಗಣ್ಯರಿಗೂ ಹಾಗೂ ಯುವಕರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತಿದ್ದೇವೆ.
ಖಂಡನಹಳ್ಳಿ ಪಾಳ್ಯ.
Thank you Kandenahalli ಪಾಳ್ಯದ ಗ್ರಾಮಸ್ಥರು.
ತುಂಬಾ ಡ್ಯೂಟಿ ಮಾಡ್ತಿದ್ರ. ಇನ್ನ ನಾಳೆಗೂ ಬರ್ಬೇಕು.
ಬರ್ತೀವಿ ಬರ್ತೀವಿ.
ಖಂಡಿತ ಖಂಡಿತ ಬಂದು ಮಾಡಿಕೊಡ್ತೇವೆ.
ಆಯ್ತು, ತುಂಬಾ ಚೆನ್ನಾಗಿ ಮಾಡಿದ್ರ.
ನಿಮ್ಮ ಊರಿನ ಜನಗಳು ತುಂಬಾ ಸಹಕಾರ ನೀಡಿದ್ರ.
ನಾನು
ನಿಮ್ಮೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಿದ್ದೇವೆ.
ಹಾಗೂ ಈ ಕೆಲಸಗಳನ್ನು
ನಾವು
ಬಾಯ್.
ಮಾಡಲು ಅವಕಾಶ ಕಲ್ಪಿಸಿದಂತ ಮೈಕ್ರೋಲ್ಯಾಂಡ್ ಹಾಗೂ ಟೈಡ್ ಕಂಪ್ನಿಗೂ ಕೂಡ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು.
ತಲೆ ಬಾಗಿಸ್ತೀವಿ. ಎಲೆ ಬಾರ ಬಶೀರ, ಬಶೀರ್ ಹೋದ.